ಪೂಂಚ ಬಸವರಾಜ ದೇವರು ಶ್ರೀ ರೇವಣ ಸಿದ್ದೇಶ್ವರ ಮಹಾಮಠ ಮನ್ಸೂರ್ ಧಾರವಾಡದ ಮಹಾಗುರುಗಳೇ ರಾಜ್ಯ ಸಮಿತಿಯ ಮತ್ತೋರ್ವ ರಾಜ್ಯ ಸಂಘಟ ಸಂಚಾಲಕರಾಗಿರ್ತಕ್ಕಂತಹ ಶ್ರೀ ಎಸ್ ಎನ್ ಬಳ್ಳಾರಿ ಅವರೇ ಮತ್ತೋರ್ವ ರಾಜ್ಯ ಮಹಿಳಾ ಘಟಕದ ರಾಜ್ಯ ಸಂಘಟ ಸಂಚಾಲಕರಾಗಿರ್ತಕ್ಕಂತಹ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಮತ್ತು ಈ ಕಾರ್ಯಕ್ರಮ ಆಯೋಜನೆಗೆ ಸಾಕಷ್ಟು ಶ್ರಮ ವಹಿಸಿರ್ತಕ್ಕಂತಹ ಹೇಮಾವತಿ ಟಿ ಅವರೇ ಹಾಗೆ ಈ ಕಾರ್ಯಕ್ರಮದಲ್ಲಿ ಮಹಿಳಾ ಒಕ್ಕೂಟದ ರಾಜ್ಯ ಪದಾಧಿಕಾರಿಗಳಾಗಿರ್ತಕ್ಕಂತಹ ಡಾಕ್ಟರ್ ಅವನಿಕಾಪುಲೆ ಅವರೇ ಬೆಂಗಳೂರು ಅವರೇ ಜಿ ಎಲ್ ಲವಣ್ಯ ತುಮಕೂರು ಅವರೇ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ ಕೊಂಡೆ ಸಿರುಗುಪ್ಪ ಅವರೇ ಮತ್ತೊಬ್ಬ ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಪಿ ಆರ್ ಸಂಚಾಲಕರುಗಳೇ ಜಿಲ್ಲಾ ಖಜಾಂತಿ ಅವರೇ ತಾಲೂಕು ಸಂಚಾಲಕರೇ ಮತ್ತು ಮಹಿಳಾ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳೇ ಮತ್ತು ಪತ್ರಕರ್ತ ಮಿತ್ರರೇ ಈ ರಾಜ್ಯದಲ್ಲಿ ಏನು ದಲಿತರು ಎದುರಿಸತಕ್ಕಂತಹ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಆ ಹಿನ್ನೆಲೆಯಲ್ಲಿ ರಾಜ್ಯ ಸಮಿತಿಯ ಸಭೆ ಕರೆದಂತೇಳಿ ಇವತ್ತು ಸಭೆ ಈಗಿನ ಪರಿಸ್ಥಿತಿಯಲ್ಲಿ ಟಿವಿಗಳಲ್ಲಿ ಸಂವಿಧಾನವನ್ನ ಬರೆದು ನಾಳೆಗೆ ಎಪ್ಪತ್ತೈದು ವರ್ಷ ಆಯ್ತು ನಾವು ಒಂದು ದಿವಸ ಮುಂಚಿತವಾಗಿ ಈ ಕಾರ್ಯಕ್ರಮದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿವೃದ್ಧಿ ಉಪಾಸನಾ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡ ವೃದ್ಧಿಗೊಳಿಸಲು ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ ಆಘಾತ ಸೃಷ್ಟಿಯಾಗಲಿದೆ ಅದು ಆಗಬಾರದು ಅದು ಸಹಿತ ನಾವು ಕೋಮವಾದವನ್ನ ಅರಿಸಿ ಸಂವಿಧಾನವನ್ನ ಉಳಿಸಿ ಅಂತೇಳಿ ಒಂದು ಜಾಗೃತ ಪ್ರಜ್ಞೆಯ ಸಮಾವೇಶ ಮಾಡುವ ಮುಖಾಂತರ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕೆಂಬ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಸೂಕ್ತವಾದ ಸಂವಿಧಾನ ಬಗ್ಗೆ ಮತ್ತು ಕೋಮುವಾದ ವಿರುದ್ಧ ಯಾವ ರೀತಿಯಾಗಿ ನಾವು ಹೋರಾಟಕ್ಕೆ ಅಳಿಯಾಗಬೇಕಂತೇಳಿ ಯಾರ ವಿಚಾರಗಳನ್ನು ಇಲ್ಲಿ ಮಂಡಿಸಿದ್ರೆ ಸೂಕ್ತ ಆಗ್ತಂತೇಳಿ ನಾವು ರಾಜಸ್ಥಾನ ತೀರ್ಮಾನ ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಹಿರಿಯರಾಗಿರ್ತಕ್ಕಂಥ ಪತ್ರಕರ್ತರಾಗಿರ್ತಕ್ಕಂಥ ಅವರು ಪರ ಅನೇಕ ಇರ್ತಕ್ಕಂಥ ಪ್ರಜಾವಾಣಿಯಲ್ಲಿ ಅನೇಕ ಅಂಕಣಗಳನ್ನು ಓದಿದ್ದೀವಿ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೀವಿ ಅವರ ವಿಚಾರಗಳು ನಮಗೆ ಅತ್ಯಂತ ಅಗತ್ಯ ನಾವು ಮಾನ್ಯರವರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರನ್ನು ಉದ್ಘಾಟನೆ ಮಾಡಿಸಿದ್ದೀವಿ ಹಾಗೆ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಬಸವರಾಜ್ ದೇವರು ವಹಿಸ್ಕೊಂಡಿದ್ದಾರೆ ನೀವು ಅನೇಕ ಜಿಲ್ಲಾ ಪದಾಧಿಕಾರಿ ಬಂದಿದ್ರಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕ ತಾವೆಲ್ಲರೂ ಅವ್ರು ಮಾತಾಡ್ತಕ್ಕ ವಿಚಾರಗಳನ್ನ ಸರಿಯಾಗಿ ಅರ್ಥೈಸಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಾವು ಚಳವಳಿಯನ್ನ ಮಾಡಬೇಕನ್ನ ಒಂದು ನಿಟ್ಟಿನಲ್ಲಿ ಇವತ್ತು ಏನು ಕಾರ್ಯಕ್ರಮ ಆಯೋಜನೆ ತಾವೆಲ್ಲರೂ ಬಂದಿದ್ರಿ ಇನ್ನೂ ಬರ್ತಾ ಇದ್ದಾರೆ ತಾವೆಲ್ಲರಿಗೂ ತಮ್ಮೆಲ್ಲರಿಗೂ ಮತ್ತೋರ್ವ ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳುತ್ತಾ ಜೊತೆಗೆ ಇಲ್ಲಿ ಬಂದಿರತಕ್ಕಂತ ತಾವೆಲ್ಲರೂ ಶಿಸ್ತುಬದ್ಧವಾಗಿ ಇಲ್ಲಿ ನಡೀತಕ್ಕಂತ ಕಾರ್ಯಕ್ರಮದ ಎಲ್ಲಾ ಅಂಶಗಳನ್ನ ಮನದಟ್ಟು ಮಾಡ್ಕೋಬೇಕು ಮಧ್ಯೆ ತಾವು ಯಾರು ಇಟ್ಟಿಟ್ಟಿಗೆ ಯಾವುದೇ ನೆಪದಲ್ಲಿ ಎದ್ದು ಹೋಗಬಾರದು ಹಾಗಾಗಿ ಯಾರು ಎದ್ದು ಹೋಗಬಾರದು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ಸು ಮಾಡಲಿಕ್ಕೆ ತಾವೆಲ್ಲರೂ ಶಾಂತಿ ರೀತಿಯಿಂದ ಶಿಸ್ತುಬದ್ಧವಾಗಿ ನೆಡೆಸಿಕೊಡತಕ್ಕಂತ ಹೇಳಿ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಗಮನಿಸಿ ನನ್ನ ಮಾತನ್ನ ಮುಗಿಸಿದೆ ಜೈ ಹಿಂದ್ ಜೈ ಕರ್ನಾಟಕ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಟ್ಟ ಸಂಘರ್ಷ ಸಮಿತಿ ವತಿಯಿಂದ ಸಂವಿಧಾನ ಉಳಿಸಿ ಎಂಬ ಜಾಗೃತ ಪ್ರಜ್ಞೆಯ ಸಂದೇಶವನ್ನು ಹಮ್ಮಿಕೊಂಡ ಉದ್ದೇಶ ಬಡವರ ದೀನ ದಲಿತರ ಮತ್ತು ನಿರ್ಗತಿಕರ ಹೂಗನ್ನ ಮತ್ತು ಅವರ ಅವರಲ್ಲಿ ಅವರನ್ನ ದುಡಿಯುವಂಥ ಜನ ಇದ್ದು ಇವತ್ತು ಕೋಮುವ ಎಷ್ಟೋ ಜನಗಳು ಜಾತಿ ಜಾತಿಗೆ ಒಡದಾಟ ಆಗುವುದು ಕಾಲಿಗಳ ಕೆಲಸ ಮಾಡುವುದರಿಂದ ಇದು ನಮ್ಮಲ್ಲಿ ಇರಬಾರದು ಅನ್ನೋ ಕಾರಣಕ್ಕೆ ಕೋಮುವಾದ ನಡೆಸಿ ಸಂವಿಧಾನದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಂದಿರ್ತಕ್ಕಂಥ ಸಂವಿಧಾನದಲ್ಲಿ ನಮಗೆ ಬರಬೇಕಾದ ಸವಲತ್ತುಗಳು ಸೌಕರ್ಯಗಳು ಮತ್ತು ಅದರಿಂದ ಅದನ್ನು ದುರುಪಯೋಗಪಡಿಸಿಕೊಂಡಂಥ ಈ ಕೋಮವಾದ ರೂಪುಗಳಿಗೆ ಉತ್ತರಿಸುವುದಕ್ಕಾಗಿ ಈ ಒಂದು ಕೋಮವಾದ ನಡೆಸಿ ಸಂವಿಧಾನ ಉಳಿಸಿ ಎಂಬ ಜಾಗೃತ ಸಮಾವೇಶನ ನಾವು ಇಂದು ಧಾರವಾಡ ಜಿಲ್ಲೆಯ ಆಲೂ ವೆಂಕಟರಾವ್ ಸಭಾಭವನದಲ್ಲಿ ಏರ್ಪಡಿಸಿದ್ದೇವೆ ಎಷ್ಟು ಜನ ಸೇರಿದ್ದಾರೆ ಸುಮಾರು ಮುನ್ನೂರಿಂದ ನಾನ್ನೂರು ಜನ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಇನ್ನೂ ಬರ್ತಾ ಇದ್ದಾರೆ ಈ ಒಂದು ಸನ್ನಿವೇಶಕ್ಕೆ ನಾನು ಅಂದ್ಕೊಂಡಿರಲಿಲ್ಲ ಸುಮಾರು ಒಂದು ಆರುನೂರಿಂದ ಎಂಟುನೂರು ಜನ ಸೇರುವ ಸೇರುವಂಥ ಸಂಭವ ಇರ್ತದೆ ಉತ್ತರ ಕರ್ನಾಟಕ ಅಷ್ಟೇ ಇಲ್ಲ ಇದು ರಾಜ್ಯದಾದ್ಯಂತ ಇದು ಬೆಳಗಾವಿ ವಿಭಾಗದ ಸೀಮಿತವಲ್ಲ ರಾಜ್ಯದಾದ್ಯಂತ ಎಲ್ಲ ವಿಭಾಗಗಳಲ್ಲೂ ಕೂಡ ರಾಜ್ಯದಲ್ಲಿ ಕೂಡ ಇದನ್ನು ನಾವು ಬರೆಯಂತೆ ಇದು ಮಾಡ್ತೀವಿ ಹೋರಾಟ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ ಕೋಪವಾದವನ್ನು ಸಂಪೂರ್ಣವಾಗಿ ಅಳಿಸಬೇಕನ್ನೋ ಉದ್ದೇಶಕ್ಕೆ ಸಂವಿಧಾನವನ್ನು ಹೇಳ್ಬೋ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ರಮೇಶ್ ಅಚಂಜಿ